ರೀ
ಇನ್ನು ಈಗ ಐದು ಗಂಟೆ ಆಗೈತಿ, ಈ ಕ್ಯಾಕೆ ಬದ್ರಾ ಕುಂತಾಳ?
ರೀ ಹೇಳ್ರಿ, ಬಡ ಬಡ ಎದ್ದು ನೀರ್ ಕಾಸೇನಿ, ಜಳಕ ಮಾಡಿ ರೊಟ್ಟಿ ತಿಂದು ಹೊಟ್ಟಿ ತುಂಬ ಊಟ ಮಾಡಿ ಕೆಲ್ಸಕ್ಕೆ ಹೋಗ್ರಿ.
ಓ, ಈಗ ಅರ್ಥ ಆತ. ಕನಸ್ನ್ಯಾಗ ನನ್ನ ಹೆಂಡ್ತಿ ರೊಟ್ಟಿ ಮಾಡೀನ್ರಿ, ತಿಂದು ಉಂಡು ಗಟ್ಟಿಯಾಗಿ ಕೆಲ್ಸಕ್ಕೆ ಹೋಗ್ರಿ ಅನ್ನ ಕುಂತಾಳ. ಆ, ಕರೆ ಕರೆನು ಒಂದಿನ ರೊಟ್ಟಿ ಮಾಡಿ ತಿನ್ನಿಸ್ಲಿಲ್ಲ. ಹ್ಮ್ ಕನಸ್ನ್ಯಾಗರ ಬಂದು ರೊಟ್ಟಿ ತಿನ್ನು ಅನ್ನ ಕುಂತಾಳ. ಹೋದ ನನ್ನ ಪುಣ್ಯವು.
ರೀ ಹೇಳ್ರಿ, ಎಷ್ಟು ಸರಿ ಎಬ್ಬಿಸ್ಬೇಕ? ಎಲ್ಲ ಅಡಿಗೆ ಆರ್ತತಿ, ಬಡ ಬಡ ಎದ್ದು ಎರಡ್ ಚರ್ಗಿ ಮೈ ತಕ್ಕೊಂಡು ಊಟ ಮಾಡಿ ಹೇಳ್ರಿ.
ಹೊಗ್ಗ ಇದ್ರ ಅವನ ಇದೆಂತ ಕನಸು ಮಾರಯ್ಯ. ಏನಾರ ಯಾಕಾಗ್ಲಿ ಕನಸು ಬಿದ್ರು ಇಂಥ ಕನಸ ಬಿಡ್ಬೇಕ. ಸಾಕ್ ಸಾಕ, ಯಾಕ ನಿದ್ದಿನೂ ಹತ್ವಲ್ದು, ಮತ್ ಮಕ್ಕೊಂಡಿಂದ ಎಂತ ಕನಸು ಬೀಳ್ತತಿ ಏನ. ಬಡ ಬಡ ಎದ್ದು ಜಳಕ ಮಾಡಿ ಏನ್ ಮಾಡ್ತಾಳ ಏನ ತಿನ್ನಾಕ ಊಟ ತಿಂದು ಮುಂದಿನ ಕೆಲಸ ನೋಡಿದ್ರಾತ.
ಇವರು ಆರಾಮಾಗಿ ಹೇಳ್ವಲ್ರಕ, ಅತ್ತಿನ ಮಾವನ್ನ ಎಬ್ಬಿಸ್ಬೇಕ. ಎದ್ದು ನೋಡಿದ್ರ ಅಲ್ಲ, ನಾನು ಈ ಮನ್ಯಾಗ ನಸೀಕ್ನಾಗ ಎದ್ದು ಎಷ್ಟೆಲ್ಲ ಕೆಲಸ ಮಾಡಕ್ ಕುಂತೇನಿ ಅಂತ ಅವ್ರಿಗೆ ಗುರ್ತಾಗೋದು. ಗುರ್ತಾದ್ರ ಈ ಇಡೀ ಆಸ್ತಿಗೆ ನನ್ನ ನನ್ನ ಗಂಡನ್ನ ಯಜಮಾನ್ರು ಮಾಡೋದು. ಯತಿ ಮಾವಾರ ಹೇಳ್ರಿ, ಎಲ್ಲ ಅಡಿಗೆ ಗತಿ ಹೇಳ್ರಿ ಮೇಲೆ.
ನನ್ನ ಹೆಂಡತಿ ಏನ ಮನ್ಯಾಗ ಗದ್ದಲನ ಹಿಡ್ಸಾಳ, ತಡಿ ಎದ್ದು ಹೋಗಿ ನೋಡಿದ್ರ ಗುರ್ತಾಗದು. ಈಕ್ಯಾಕ ಅಪ್ಪನ್ನ ಅವ್ವನ್ನ ಎಪ್ಸಾ ಕುಂತಾಳ?
ಯತಿ ಹೇಳ, ಚಾ ಮಾಡಿಟ್ಟೇನಿ ಕುಡಿ ಹೇಳ.
ಇಷ್ಟು ನಸೀಕ್ನ್ಯಾಗ ಎದ್ದು ನಮ್ಮ ಅವ್ಗ ಚಾ ಮಾಡಿಟ್ಟಾಳ. ಇದೇನಪ್ಪ ನನ್ನ ಕಣ್ಣ ನನಗ ನಂಬಕಾಗವಲ್ದಲ್ಲ.
ರೀ ಎತ್ ಬಂದ್ರೆ ಹೋಗ್ರಿ, ಈಗ ಬಚ್ಚಲ ಖಾಲಿ ಐತಿ, ಎರಡ್ ಚರ್ಗಿ ಮೈ ತಕೊಂಬರ್ರಿ. ಬಿಸಿ ಬಿಸಿವು ಬುರು ಬುರು ಉಬ್ಬಿಸಿ ರೊಟ್ಟಿ ಮಾಡೇನಿ. ಹೋಗ್ರಿ ದೌಡ್ ಮೈ ತಕೊಂಬರ್ರಿ.
ಅಲ್ಲೇ ನಿನ್ನ ಅವನ ಏನ ಒಂದು ಮುನ್ನೂರು ರೂಪಾಯಿ ಏನ ನಾಲ್ಕುನೂರು ರೂಪಾಯಿ ಪಗಾರ ಏರ್ಸಾರ ಅಂತ ಹೇಳಿದ್ನಿ. ಹಂಗಂತ ಹೇಳಿ ನಿನಗ ಅಡಿಗೆ ಮಾಡಾಕ ಆಳ್ ಇಟ್ಕೋ ಅಂತ ಹೇಳಿಲ್ಲ.
ಯಾಕ್ರಿ ಮುಂಜಾನೆದ್ದ ಜಗಳ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿರೋ ಏನು?
ಹೋಗ ನೀನ, ಆ ಅಡಿಗೆ ಮಾಡಾಕಿ ಕೂಟ ನಾ ಯಾಕ ಜಗಳ ಮಾಡಾಕ್ ಹೋಗ್ಲಿ?
ರೀ, ಯಾ ಅಡ್ಗೆ ಮಾಡಕ್ಕಿಲ್ಲ. ನಾನ ನನಗೆ ಎರಡು ಕೈಲನ ಮುಂಜಾನೆದ್ದು ಎಲ್ಲ ಅಡ್ಗೆ ಮಾಡಿಟ್ಟೇನಿ.
ಯಾಕ್ಲೆ, ಏನಾಗೈತ್ ನಿನಗ? ಜ್ವರ ಗಿರ ನೆತ್ತಿಗೆರೆವನ? ಮೈಯಾಗ ಆರಾಮಿಲ್ಲ ಅಂತ ಅನಸ್ತತಿ. ಬಾ, ದವಾಖಾನಿಗೆ ಕರ್ಕೊಂಡು ಹೋಗಿ ಎರಡು ಚುಚ್ಚಿಸ್ಕೊಂಡು ಬರ್ತಾನೆ.
ಏ ಸರಿ ಆತಾಗ ಕಟ್ಕೊಂಡ್ ಹೆಂಡತಿಗೆ ಎಂತದ್ ಬಗಸ್ತಾನ ನೋಡು. ನನಗ ಏನಾಗಿಲ್ಲ, ಆರಾಮದೇನಿ. ಅಡ್ಗೆ ಮಾಡಿದ್ದಕ್ಕ ಎಷ್ಟೊಂದು ಆ, ಆಶ್ಚರ್ಯ ಪಡ್ಬೇಕಾಗಿ ಏನೂ ಇಲ್ಲ. ಅದು ಏನಂದ್ರ, ಏನಾರ ಒಂದು ಪಡ್ಕೋಬೇಕಂದ್ರ ಒಂದಿಟ್ಟು ಏನಾರ ಕಷ್ಟ ಪಡ್ಬೇಕ, ಅವಾಗ ನಾವ್ ಅನ್ಕೊಂಡಿದ್ದು ಸಿಗುದು.
ಏನ್ ಅನ್ಕೊಂಡಿ? ಏನ್ ಬೇಕಾಗಿತ್ತು ನಿನಗ?
ಏನಿಲ್ಲ, ನಿಮ್ ತಮ್ಮನ್ನ ನಿಮ್ ತಮ್ಮನ್ ಹೆಂಡ್ತಿನ ನಿನ್ನೆ ಮನಿ ಬಿಟ್ಟು ಹೊರಗ್ ಹಾಕ್ಯಾರಲ್ಲ.
ಹೌದು, ನನಗೂ ಅದನ್ನ ಕೇಳಿ ಬಹಳ ಬೇಜಾರಾತ. ನಾ ಇದ್ರ ತಿರ್ಕಪ್ಪನ ಈ ಮನೆಯಿಂದ ಹೊರಗೆ ಹೋಗಾಕ ಬಿಡ್ತಿದ್ದಿಲ್ಲ.
ಹ್ಮ್ ಅದಕ್ಕ ನೀ ಇಲ್ದಾಗ ಅವನ ಮಾವರ ಹೊರಗ್ ಹಾಕಿದ್ದ ನೋಡು. ಆಗೋದೆಲ್ಲ ಚಲೋದ್ಕಂತ. ಈ ಅವಕಾಶ ನಮಗಿನ್ನೆಂದೂ ಸಿಗೋದಿಲ್ಲ. ನಿಮ್ಮಪ್ಪ ನಿಮ್ಮ ಅವನ್ನ ಅತೀ ಪ್ರೀತಿಯಿಂದ ನೋಡ್ಕೊಂಡ್ವಿ ಅಂದ್ರ ನಮ್ಮ ಮಾತಿಗೆ ಮಳ್ಳಾಗಿ ಈ ಇಡೀ ಆಸ್ತಿನ, ಮನಿ ಹೊಲನ ನಮ್ಮ ಹೆಸರಿಗೆ ಮಾಡ್ತಾರ. ಆಮೇಲೆ ನಾನು, ನೀನು, ನಮ್ಮ ಹುಟ್ಟೋ ಮಕ್ಕಳು ಆರಾಮಾಗಿರ್ಬಹುದು.
ಏನ್ ಮಾತಂತ ಆಡ್ತಿದಿ? ನಮ್ ತಮ್ಮ ತಮ್ಮನ್ ಹೇಳ್ತಿ ಮನಿ ಬಿಟ್ಟು ಹೋಗಿದ್ದ ನಿನಗ್ ಭಾರಿ ಖುಷಿನ ಆದಂಗಾಯ್ತಿ.
ಹ್ಮ್.
ಹೆಂಗಾರ ಮಾಡಿ ಅಪ್ಪಂದು ಅವ್ವಂದು ಮನಸ್ಸು ಒಲಿಸಿ ಹ್ಞೂ ಅನಿಸಿ ತಿರ್ಕಪ್ಪನ್ನ ಎಲ್ಲಿದ್ರು ಈ ಮನೆಗೆ ಕರ್ಕೊಂಡು ಬರ್ಬೇಕು ಅಂತ ನಾ ವಿಚಾರ ಮಾಡಾಕತ್ರ, ನೀನ ಈ ಇಡೀ ಆಸ್ತಿನ ನಮ್ಮ ಹೆಸರಿಗೆ ಬರ್ಸ್ಕೋಬೇಕು ಅನ್ನೋದನ್ನ ಕೆಟ್ಟ ಆಲೋಚನೆ ಇಟ್ಕೊಂಡು ತಲ್ಯಾಗ ಇಡೀ ಮನಿ ಕೆಲಸ ಮಾಡಾಕತ್ತೀಯ.
ಯಾವಾಗ ನೋಡು, ನಮ್ಮಿಬ್ಬರಿಗೂ ಏನಾರ ಒಂದು ಒಳ್ಳೇದಾಗ್ಲಿ ಅಂತ ವಿಚಾರ ಮಾಡಿರ್ತೀನಿ. ಇವ ನನ್ನ ಗಂಡ ಎಲ್ಲದನ್ನ ಕಡ್ಡಿ ಅಳಗಾಡ್ಸಿ ಹಾಳು ಮಾಡ್ಲಿ ಅಂತ ಬಂದ ಬಿಡ್ತಾನ.
ನೋಡು, ಈ ಮನ್ಯಾಗ ನಾವಿಬ್ರು ಅಣ್ಣ ತಮ್ಮ. ಈ ಮನಿ ಈ ಹೊಲ ಎಲ್ಲ ನಮ್ಮ ಅಣ್ಣ ತಮ್ಮಗ ಸಂಬಂಧ. ಇದ್ರೊಳಗ ಮೂರನೇ ವ್ಯಕ್ತಿ ಬಂದ್ರ ನಾನು ಸುಮ್ನಿರಲ್ಲ, ತಿಳ್ಕೊ.
ಹೋಗ್ ಹೋಗ, ಮುಂದ ಏನ್ ಮಾಡ್ಬೇಕು ಅನ್ನೋದು ನನಗ ಸರಿಯಾಗಿ ಗುರ್ತೈತಿ. ನಾನೇನ್ ಅನ್ಕೊಂಡೇನೋ ಅದಾಗೋ ಮಟಾನು ಬಿಡೋದಿಲ್ಲ.
ತಿರ್ಕಪ್ಪಣ್ಣ, ತಿರ್ಕಪ್ಪಣ್ಣ, ಗಿರ್ಜಾಬೈನಿ, ಇಷ್ಟು ಒದ್ರಿದ್ರು ಕೇಳವಲ್ತ ಅವರು. ನಮ್ ತಿರ್ಕಪ್ಪಣ್ಣ ಗಿರ್ಜಾತಿಗೆ ಹೌದಾ ಅಲ್ಲ? ಈರನ್ಗೌಡನ್ ಹುಡ್ಕೊಂಡು ಮನೆಗೆ ಹೊಂಟಿದ್ದೆ, ಚಲೋ ಆತ, ಇಲ್ಲೇ ಅದಾನ. ಈರನ್ಗೌಡ, ಈರನ್ಗೌಡ, ತಡಿಯೋ, ಹಿಂಗ್ಯಾಕ ಹಂಸಗಳೇ ಓಡಾಕತ್ತಿದಿ? ಯಾರನ್ನ ಬೆನ್ನತ್ತಿ?
ಈ ಗೌಡಪ್ಪ ಈಗ ಬರ್ಬೇಕಾಗಿತ್ತ? ಛೇ, ಈ ಗೌಡಪ್ಪನ ಹೆಂಗಾರ ಇಲ್ಲಿಂದ ಸಾಗಿಸ್ಬೇಕ. ನಾನು ತಿರ್ಕಪ್ಪಣ್ಣಗ ಬೆಟ್ಟ ಹಾಕಕ್ ಹೋಗೋದು ಈ ಗೌಡಪ್ಪಗ ತಿಳಿಬಾರ್ದ. ಇಲ್ಲಂದ್ರ ಮನ್ಯಾಗ ಹೋಗಿ ಅವ್ವನ್ ಮುಂದ ಅಪ್ಪನ ಮುಂದ ಹೇಳಿ ದೊಡ್ಡ ರಾಮಾಯಣನ ಮಾಡ್ತಾನ. ಗೌಡಪ್ಪ ಮಾವ ನೀನನ? ಹೂನೋ ಮಾರಯ್ಯ, ಅದ್ ಎಂತದ್ ಓಡ್ತೀಯೋ ಯಪ್ಪ. ತೋರ್ಸಿಲ್ಲ ಕಾಲು, ಕಾಲಾಗ ಏನಾರ ಕುದ್ರಿಗೇರಿ ಅದಾವನ? ಹೋಗ ಮಾವ, ಎಲ್ಲಿ ಕುದ್ರಿಗೇರಿ ತರ್ತಿದಿ? ಮತ್ತ ಹೊಂತ ಪರಿ ಅವಸರ್ಲೆ ಎಲ್ಲಿ ಹೊಂಟಿದ್ದಿ? ನಾನು ಎಲ್ಲಿ ಹೊಂಟಿದ್ದೆ? ಹಾ, ನಿನ್ನ ಹುಡ್ಕೊಂಡು ನಿಮ್ಮ ಮನೆಗೆ ಹೊಂಟಿದ್ದೆ. ನಮ್ಮನಿಗೆ? ನಮ್ಮನೆಗೆ ಹೋಗುವಂತದ್ದು ಏನಿತ್ತು ಕೆಲಸ? ಎದಕ್ಕ ಹೊಂಟಿದ್ಯಾ? ಛೇ, ನೆನಪ ಹಾರಿದೆ. ತಡಿ, ದ್ಯಾಸ ಆತಂದ್ರ ಹೇಳ್ತಾನಿ. ಅಂದಂಗ ನೀ ಯಾಕ ನನ್ನ ಬೆನ್ನ ಹತ್ತಿ ಹಿಂಗ ಓಡ್ ಬಂದಿ? ಆದ ಅದು ನಮ್ಮೂರ್ ತೆಲ್ಪಿ ಒಬ್ರಿಗೆ ಸನ್ಮಾನ ಮಾಡೋದು ಸಮಾರಂಭ ಐತಿ, ಅದಕ್ಕ ಈರಪ್ಪನ ಹೋಗಿ ಊಟ ಕರ್ಕೊಂಡು ಬಾ ಅಂತ ಹೇಳಿದ್ರು. ಅದಕ್ಕ ನೀನ್ ಹುಡ್ಕೋ ಅಂತ ಬನ್ನಿ, ನೀನು ಓಡಾಕ್ ಕುಂತಿದಿ, ಓದಕ ಕರೆದು ನಿಲ್ಸಿದ್ನಿ. ಏನ ಸನ್ಮಾನ ಸಮಾರಂಭ? ಅದೆಲ್ಲ ಏನು ಬೇಡ ಮಾವ ನನಗ, ಸುಳ್ಳ ಅಂತವೆಲ್ಲ ನನಗ ಹಿಡ್ಸೋದಿಲ್ಲ ಮನ್ಸಿಗೆ. ಅಲ್ಲ ಈರನ್ಗೌಡ, ನಾಲ್ಕು ಊರಿಗೆ ಮಾದರಿ ಆಗಿಪ್ಪ. ಹ ಮತ್ತ ಇಷ್ಟೆಲ್ಲ ಒಟ್ಟು ಚಂದಗೆ ಮಾಡ್ಕೊಂಡು ಹೋಗಿಂದ ನಾಲ್ಕು ಮಂದಿ ಕೈಲಿ ಪರಿಚಯ ಆಗಿ ಇಂಥವೆಲ್ಲ ಸಮಾರಂಭಕ್ಕ ಹೋಗೋದು ಬರೋದು ಸಾಮಾನ್ಯ. ಒಲ್ಲೆ ಅನ್ನೋದು ದೊಡ್ಡಸ್ತನ ಅಲ್ಲ. ನಾ ಏನ್ ನಿನಗ ಬಲವಂತ ಮಾಡುದಿಲ್ಲ. ನಿನಗ್ ಹೋಗಾಕ ಮನಸ್ಸಿಲ್ಲ ಅಂದ್ರ ಬಿಡು, ಸುಮ್ನೆ ಅವ್ರಿಗೆ ಒಂದು ಫೋನ್ ಮಾಡಿ ಹೇಳ್ಬಿಡು, ನಮ್ಮ ಮಾವ ಅದಾರ್ರಿ, ಮತ್ತ ನನ್ನ ಬದ್ಲಿ ಅವ್ರೇ ಬರ್ತಾರ, ನನ್ನ ಎಲ್ಲಾ ಸಾಧನೆಕ್ಕೂ ಅವ್ರ ಹಿಂದ ಬೆನ್ನೆಲುಬಾಗಿ ನಿಂತಾರ ಅಂತ ಒಂದು ಮಾತು ತಿಳಿಸ್ಬಿಡು. ನಿನ್ನ ಬದ್ಲಿ ನಾ ಹೋಗಿ ಸನ್ಮಾನ ಮಾಡಿಸ್ಕೊಂಡು ಬರ್ತೇನಂತ. ಹ್ಮ್ ಇವನು ಅಷ್ಟ ಇಷ್ಟ ನೀರಾಗ ಮುಣಗವಲ್ಲ. ಇವನ್ನೇನಾರ ನನ್ನ ಬದ್ಲಿ ಕಳ್ಸಿದ್ನಿ ಅಂದ್ರ ನನ್ನ ಮಾನ ಮರ್ಯಾದೆ ಎಲ್ಲಾನು ಹರಾಜಾಗಿ ಬರ್ತಾನಿವ. ಹ್ಮ್ ಈಗ ಸದ್ಯ ಇವನು ಕೈಯಾಗಿಂದ ತಪ್ಪಿಸ್ಕೊಂಡ್ರ ಸಾಕು. ಆ ತಗೋ ಮಾವ, ಹೋಗು, ಈರನ್ಗೌಡ ಹಿಂದ್ಯಾಗ ಬಂದು ಬಿಟ್ಟಕ್ಕನ ಅಂತ ಹೇಳ, ಬಡ ಬಡ ನಿನ್ನ ಕಳ್ಸ ವ್ಯವಸ್ಥೆ ಮಾಡ್ತೇನಿ. ಆ ತಗೋ, ನನಗೊಟ್ಟು ಕೆಲಸ ಐತೆ, ಮುಗಿಸ್ಕೊಂಡು ಬರ್ತಾನಿ. ಹ್ಮ್ ಅಂತೂ ಇಂತೂ ನನಗೂ ಸನ್ಮಾನ ಮಾಡ್ತಾರ. ಕೈಯಾಗ ಹೂವಿನ ಗುಚ್ಚ, ಒಂದು ತಾಟ್ ತುಂಬ ಹಣ್ಣು, ಹೆಗಲ ಮ್ಯಾಗ ಸ್ಯಾಲು, ತಲಿ ಮ್ಯಾಗ ಪೇಟ, ಇವನ್ನೆಲ್ಲ ಹಾಕಿ ಸನ್ಮಾನ ಮಾಡಿದ್ರಂದ್ರ ಇಡೀ ಊರನ್ ಹೆಣ್ಮಕ್ಳು ನನ್ನ ನೋಡಿ ಹಗ್ಗ ನಿನ್ನ ಅದೆಂತ ಖುಷಿ ಪಡ್ತಾರಂದಿ. ಇದ್ಯಾದ ಹಾಳು ಬಿದ್ದ ಮನಿ ಕಂಡಂಗ ಕಾಣಿಸ್ತತಿ. ಈ ಮನ್ಯಾಗ ಮಂದಿ ಇದ್ದಂಗ ಕಾಣಂಗಿಲ್ಲ. ಇಲ್ಲೇ ಒಟ್ಟು ಹೊತ್ತು ಕುಂದಿರ್ತೇವಿ. ಹೆಂಗೂ ನೀರಡಿಕೆ ಆಗೇತಿ, ಇಲ್ಲೆಲ್ಲರ ನೀರ್ ಸಿಗ್ತೈತೋ ಏನೋ ಅಂತ ನೋಡ್ತೇನಿ. ಗಿರ್ಜಾವ್ರ, ಈ ಕಟ್ಟಿ ಮ್ಯಾಗ ಕುಂದ್ರಿ, ಸ್ವಲ್ಪ ದಮ್ ಆರಿಸ್ಕೊಂಡು ನೀರ್ ತಗೊಂಬರ್ತೀನಿ. ನೀರ್ ಕುಡುದು ಮತ್ ಹೋಗುನಂತ.
ಸರಿ.
ವೀಕ್ಷಕರ, ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ವಿಡಿಯೋಕ ಒಂದ ಹೈಪ್ ಮಾಡ್ರಿ. ವೀಕ್ಷಕರೇ, ಹೈಪ್ ಮಾಡೋದು ತುಂಬಾನೇ ಸರಳ. ಕಮೆಂಟ್ ಸೆಕ್ಷನ್ ಅನ್ನ ಓಪನ್ ಮಾಡ್ರಿ. ಅದನ್ನ ಸ್ವೈಪ್ ಮಾಡಿದ್ರೆ ನಿಮ್ಗೆ ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಅದನ್ನ ಕ್ಲಿಕ್ ಮಾಡಿ ತಮ್ಮೆಲ್ಲರ ಸಪೋರ್ಟ್ ಅನ್ನ ನಮಗ ಕೊಡ್ರಿ. ಕತೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ವಿಡಿಯೋಕ ಲೈಕ್ ಮಾಡ್ರಿ, ಹಂಗ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.